ಸರ್ ನಮಸ್ಕಾರ.
ಹಾಂ, ನಮಸ್ತೆ.
ಸರ್, ಈ ಒಂದು ಅತ್ಯಾಚಾರದ ಒಂದು ಪ್ರಕರಣದ ಕುರಿತು ಪ್ರಜ್ವಲ್ ರೇವಣ್ಣ ಅವರಿಗೆ ಒಂದು ಜೀವಾವಧಿ ಶಿಕ್ಷೆ ನೀಡಿದೆ ಕೋರ್ಟು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಈ ಒಂದು ಶಿಕ್ಷೆ ಒಂದು ನಮ್ಮ ಭಾರತ ದೇಶದಲ್ಲಿ ಒಂದು ಪ್ರಬಲವಾಗಿರ್ತಕ್ಕಂಥ ಸಂವಿಧಾನದಲ್ಲಿ ಈ ಒಂದು ಶಿಕ್ಷೆ ಪ್ರಮಾಣ ಪ್ರಕಟ ಆಗಿದೆ.
ಹ್ಞೂ ಹ್ಞೂ
ಜೀವ ಇರಗಂಟು ಅವರು ಜೈಲೇ ಕೊಳಿಬೇಕು ಅನ್ನಂಗಿದೆ. ಇದ್ರ ಕುರಿತು ಏನು ಹೇಳಕ್ಕೆ ಇಷ್ಟಪಡ್ತೀವಿ
ಸರಿ ಸರಿ. ನಾನು ನೋಡಿದ್ದೀನಿ, ಕೇಳಿದ್ದೀನಿ. ಈ ಶಿಕ್ಷೆ ನಿಜಕ್ಕೂ ಹೆಣ್ಣು ಮಕ್ಕಳ ಪರವಾಗಿ ಅಂತಲ್ಲ, ಸತ್ಯ ಸಹಿತವಾಗಿ ಬಂದಿದೆ. ಹಾಗಾಗಿ ಕೋರ್ಟ್ ತೀರ್ಪನ್ನ ನಾವು, ನ್ಯಾಯಾಲಯದ ತೀರ್ಪನ್ನು ಖಂಡಿತ ಅದನ್ನು ಸ್ವಾಗತಿಸಬೇಕು. ಹಾಗಾಗಿ ಅದರಲ್ಲಿ ಪ್ರಜ್ವಲ್ ಮಾಡಿರ್ತಕ್ಕಂಥ ಅನೇಕ ಲೈಂಗಿಕ ಕ್ರಿಯೆಗಳನ್ನ, ಅನೇಕ ಸಾಕ್ಷ್ಯಾಧಾರಗಳನ್ನು ಪರಿಗಣಿಸಿ ನ್ಯಾಯಾಲಯ ಈ ತೀರ್ಪನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಅದರಲ್ಲಿ ಯಾವುದೇ ಲೋಪ ಇಲ್ಲ ಅನಿಸುತ್ತೆ. ಸೊ ಹಾಗಾಗಿ ಅವ್ರನ್ನ ಅದು ಒಂದು ನ್ಯಾಯಾಲಯದ ಆದೇಶನ ಸಂಪೂರ್ಣವಾಗಿ ಸ್ವಾಗತಿಸಬೇಕು, ಗೌರವಿಸಬೇಕು ನಾವು.
ಸರ್? ಹಾಗೆ ಸಾಕ್ಷಿಯಲ್ಲಿ ಅವರ ಮುಖವನ್ನೇ ಕಾಣಿಸ್ತಾ ರೀತಿ ಯಾವ ರೀತಿ ಶಿಕ್ಷೆಯನ್ನ ಪ್ರಕಟ ಮಾಡಿದ್ರು ಸರ್?
ಹ್ಞೂ
ಈಗ ಒಂದು ಸಾಕ್ಷಿ ಎವಿಡೆನ್ಸ್ಗಳು ಬೇಕು, ಅವರ ಮುಖವನ್ನೇ ಇಲ್ಲದ ರೀತಿ ಇದು ಮಾಡಿದ್ದಾರೆ ಸಾಕ್ಷಿ ಹೇಳೋಂಥ ಸಂದರ್ಭದಲ್ಲಿ.
ಹಾಂ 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 ಆ ಮುಖವನ್ನು ಕಾಣಿಸ್ತಿದ್ದಂಗೆ ಮಾಡಿರ್ತಕ್ಕಂಥದ್ದು ಪ್ರಜ್ವಲ್ ತಂತ್ರ ಅನಿಸುತ್ತೆ ನನಗೆ ಕೇಳಿದ್ರೆ.
ಇದಕ್ಕೇನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್? ಕಾಣಿಸ್ತಾ ಇರೋ ರೀತಿ
ಪ್ರಜ್ವಲ್ ಮಾಡ್ಕೊಂಡಿರ್ತಕ್ಕಂಥ ಅದೊಂದು ತಂತ್ರ.
ಅದೇ ಯಾವ ರೀತಿ ಮಾಡಿದ್ದಾರೆ ಸರ್ ಹಾಗಾದ್ರೆ?
ಅದನ್ನು ಮಾಡಿದ್ದಾರೆ ಅಂತಂದರೆ ಈಗ ಅದು ಇಂಟರ್ನ್ಯಾಷನಲ್ ಇದರಲ್ಲಿ ಟೆಕ್ನಾಲಜಿಲಿ ಅದನ್ನು ಕಂಡುಹಿಡಿದಿದ್ದಾರೆ. ಅವರ ಮುಖದ ಚಹರೆ, ಗುರುತು, ಆಮೇಲೆ ಏನೇನು ಚಿಹ್ನೆ ಇದೆ ಇಂಥದ್ದನ್ನೆಲ್ಲ ಅವರು ಕಂಡುಹಿಡಿದು ನಿಜಕ್ಕೂ ಅದು ಒಳ್ಳೆಯ ರಿಸಲ್ಟ್ ಅಂತ, ಫಲಿತಾಂಶ ಅಂತ ಅನಿಸುತ್ತೆ.
ಹಾಂ ಹಾಂ
ಅದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿನೇ ಅವರು ತೀರ್ಪನ್ನು ಪ್ರಕಟಿಸಿರೋದು. ಮತ್ತು ಪ್ರಜ್ವಲ್ರದೇ ಇದು ಮುಖ ಮತ್ತು ಬಾಡಿ ಅಂತ ಅಂತಕ್ಕಂಥದ್ದು ಅಲ್ಲಿ ಆ ಒಂದು ಟೆಕ್ನಾಲಜಿಲಿ ಫೋಟೋಗ್ರಫಿಲಿ ಗೊತ್ತಾಗುತ್ತೆ ಅಂತಂತ ಹೇಳ್ತಾರೆ ಅವರು.
ಸರ್ ಹಾಗೆ ನಮ್ಮ
ಸೊ ಹಾಗಾಗಿ ಪ್ರಜ್ವಲ್ ತಂತ್ರ ಇದು ಅಂತ ನನಗನ್ಸುತ್ತೆ.
ಸರ್, ಹಾಗೆ ಇನ್ನು ಮುಂದಕ್ಕೆ ಯಾರು ಕೂಡ ಈ ಒಂದು ಅತ್ಯಾಚಾರ ಮಾಡದೇ ರೀತಿ ಈ ಒಂದು ಅಂದ್ರೆ ಒಂದು ನ್ಯಾಯಾಲಯ ಈ ಒಂದು ತೀರ್ಪನ್ನು ಕೊಟ್ಟಿದೆ ಸರ್.
ಹ್ಞೂ ಹ್ಞೂ
ಹಾಗಾಗಿ ಅವ್ರು ಎಷ್ಟೇ ಪ್ರಭಾವಿಗಳಾಗ್ಲಿ, ಎಷ್ಟೇ ದುಡ್ಡು ಹಣವಂತರಾಗಿರ್ಲಿ, ನ್ಯಾಯ ಅನ್ನೋದು ಬಡವ್ರಿಗೂ ಮತ್ತು ಶ್ರೀಮಂತರಿಗೂ ಎಲ್ಲ ಒಂದೇ ನ್ಯಾಯ.
ಹ್ಞೂ
ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ನ್ಯಾಯ ಸಮಂಜಸವಾಗಿದೆಯಾ ಸರ್?
ಹ್ಞೂ ಖಂಡಿತ ಸಮಂಜಸವಾಗಿದೆ. ಇದು ನಾನು ಸ್ವಾಗತಿಸ್ತೀನಿ. ಜೊತೆಗೆ ಇದೇ ಪ್ರಜ್ವಲ್ ಸುಮಾರು ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡಿದ್ದಾರೆ ತಮ್ಮ ಇದಕ್ಕೆ ಅಂತ ನಾನು ಪತ್ರಿಕಾ ಮಾಧ್ಯಮಗಳಲ್ಲಿ ಓದಿರ್ತಕ್ಕಂಥ ವಿಚಾರ.
ಹಾಂ
ಆ ಪತ್ರಿಕಾ ಮಾಧ್ಯಮಗಳು ಸುಮ್ಮನೆ ಏನು ಹೇಳಲ್ಲ. ಸೊ ಹಾಗಾಗಿ ಇದು ಖಂಡಿತ ಸತ್ಯ. ಈ ತೀರ್ಪು ನಿಜಕ್ಕೂ ಸ್ವಾಗತಾರ್ಹವಾದದ್ದು. ಆಮೇಲೆ ಇನ್ನು ಮುಂದೆ ಈ ಹೆಣ್ಣು ಮಕ್ಕಳನ್ನು ದುರುಪಯೋಗ ಪಡಿಸ್ಕೊಂಡು ಬಿಟ್ಬಿಡ್ತಾರಲ್ಲ, ಅಂಥವರು ಗಮನಿಸಬೇಕಾದಂಥ ವಿಚಾರ. ಅಂಥವ್ರಿಗೆಲ್ಲ ಒಂದು ಎಚ್ಚರಿಕೆ ಕೊಟ್ಟಂತಾಗಿದೆ. ಹೆಣ್ಣು ಮಕ್ಕಳ ಸಬಲೀಕರಣವನ್ನು ನ್ಯಾಯಾಲಯ ಎತ್ತಿ ಹಿಡಿದಿದೆ. ಇದನ್ನು ನಾವು ಗಮನಿಸ್ಬೋದು. ಹೆಣ್ಣು ಮಕ್ಕಳು ಯಾವತ್ತೂ ಅವರು ಕೂಡ ಜಾರಬಾರ್ದು, ಗಂಡು ಮಕ್ಕಳು ಅತಿಯಾಗಿ ವರ್ತಿಸಬಾರ್ದು. ಸೊ ಎರಡೂ ಹೆಣ್ಣು ಮತ್ತು ಗಂಡಿಗೆ ಸೂಕ್ತ ಎಚ್ಚರಿಕೆಯನ್ನು ಕೊಟ್ಟಿದೆ. ತಪ್ಪು ಮಾಡಿದ್ರೆ ಖಂಡಿತ ಶಿಕ್ಷೆ ಅಂತಕ್ಕಂಥದ್ದು ಅದು ನ್ಯಾಯಾಲಯದಿಂದ ಸಾಬೀತಾಗಿದೆ.
ಸರ್ ಒಂದು ಈಗ ನೋಡಿ, ಮಕ್ಕಳಿಗೆ ಮೊದಲ ಗುರು ಮತ್ತು ದೈವ ಎರಡು ತಾಯಿಯಾಗಿರ್ತಾರೆ.
ಹಾಂ ಹ್ಞೂ ಹ್ಞೂ ಹೌದು.
ಅವರ ಒಂದು ವೈಯಕ್ತಿಕವಾಗಿ ನಾನು ಹೇಳ್ತಕ್ಕಂಥದ್ದು, ಅವರ ತಾಯಿ ಭವಾನಿ ರೇವಣ್ಣ ಅವರು ಮಕ್ಕಳನ್ನ ಒಂದು ತಿದ್ದುವಂತಹ ಒಂದು ಪ್ರಯತ್ನದಲ್ಲಿ ಮಾಡಿದರೆ ಈ ಥರ ಅನಾಹುತಗಳು ನಡೀತಿತ್ತಿಲ್ಲ ಅಂತ ನನ್ನ ವೈಯಕ್ತಿಕ ಭಾವನೆ ಸರ್.
ಹ್ಞೂ ಹ್ಞೂ ಹ್ಞೂ
ಏನು ಹೇಳ್ತೀರಿ ಸರ್?
ಹಾಂ, ತಾಯಿಯಾದವರು ಅನೇಕ ರೀತಿಯಲ್ಲಿ ಮಕ್ಕಳನ್ನು ತಿದ್ದಿ ತೀಡಿ ಬೆಳೆಸ್ತಾರೆ. ಭವಾನಿಯವರು ಅದೇ ರೀತಿ ತಿದ್ದಿ ತೀಡಿ ಹೇಳಿರ್ಬೋದು, ಬಟ್ ಅದು ಕೇಳೋ ವಿಚಾರ ಮಕ್ಕಳಿಗೆ ಬಿಟ್ಟಿದ್ದಲ್ವ,
ಹಾಂ, ಹೌದು,
ಅವರವರು ವ್ಯಕ್ತಿಗತವಾಗಿ ವಿವೇಚನೆಗೆ ಬಿಟ್ಟಿದ್ದು.
ವಿವೇಚನೆ ಬಿಟ್ಟರು
ಸರಿ, ಅದನ್ನು ಬಳಸ್ಕೊಂಡಿಲ್ಲ ಅನಿಸುತ್ತೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಸರಿ, ಎಂಥ ತಂದೆ ತಾಯಿಗಳಿಗೂ ಕೂಡ ಮಕ್ಕಳು ಚೆನ್ನಾಗಿರಲಿ ಅಂತಕ್ಕಂಥದ್ದು ಒಂದು ಒಳ್ಳೆಯ ಭಾವನೆ ಇರುತ್ತೆ. ನನ್ನ ಮಕ್ಕಳು ಬೆಳೀಲಿ, ನನ್ನ ಮಕ್ಕಳು ರಾಜಕೀಯವಾಗಿ ಉನ್ನತ ಅಧಿಕಾರಕ್ಕೆ ಹಿಡಿಬೋದಾಗಿತ್ತು ಅವರು. ಬಟ್ ಇದೊಂದು ತಪ್ಪನ್ನು ಮಾಡಿ ಅವರ ರಾಜಕೀಯ ಜೀವನವನ್ನೇ ಹಾಳು ಮಾಡ್ಕೊಂಡಿದ್ದಾರೆ. ಇದು ನಿಜಕ್ಕೂ ವಿಪರ್ಯಾಸ ಅಂತಂತ ನಾನು ಭಾವಿಸ್ತೇನೆ. ಜೊತೆಗೆ ಇಂಥ ಕೃತ್ಯಗಳು ನಡಿಬಾರ್ದು ಅಂತ ಅನ್ನೋ ದೃಷ್ಟಿಯಲ್ಲಿ ನ್ಯಾಯಾಲಯ ಒಳ್ಳೆಯ ಎಚ್ಚರಿಕೆಯನ್ನು, ಒಳ್ಳೆಯ ತೀರ್ಪನ್ನು ಕೊಟ್ಟಿದೆ. ಅದನ್ನು ಸಂಪೂರ್ಣವಾಗಿ ಸ್ವಾಗತಿಸ್ತೀನಿ ನಾನು.
ಸರ್. ಹಾಗೆ ಹಾಗಾದರೆ ಅವರು ಬದುಕಿದ್ದು ಸತ್ತಂಗೆ.
ಹಾಂ, ಅದೇನಿಲ್ಲ, ಆ ಥರ ಏನಿಲ್ಲ. ಅವರು ಇದಕ್ಕೂ ಹೋಗ್ಬೋದು, ಯಾವುದು ಪರಿಶೀಲನೆಗೂ ಹೋಗ್ಬೋದು ಮುಂದಕ್ಕೆ.
ಹ್ಞೂ ಹ್ಞೂ ಹೇಳೋಕ್ಕಾಗಲ್ಲ.
ಹಾಂ, ಮುಂದಕ್ಕೆ ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು.
ಹಾಂ
ಸೊ ನ್ಯಾಯಾಲಯ ಹೇಳಿದೆ, ನಿಮ್ಮ ಇದನ್ನು ನೀವು ಇದಕ್ಕೆ ಪ್ರಶ್ನಿಸ್ಬೋದು ಅಂತ ಅಂತ ಅಂತ
ಹ್ಞೂ
ಪ್ರಶ್ನೆ ಮಾಡಲಿಕ್ಕೆ ಅವಕಾಶ ಉಂಟು ಅವ್ರಿಗೆ.
ಹಾಂ ಹಾಂ
ಸುಪ್ರೀಂ ಕೋರ್ಟ್ನಲ್ಲಿ, ಮೇಲ್ಕೋರ್ಟ್ನಲ್ಲಿ, ಅವ್ರನ್ನ ಉಚ್ಚ ನ್ಯಾಯಾಲಯಗಳಲ್ಲಿ ಅವರು ಅಪೀಲ್ ಹೋಗ್ಬೋದು, ಮೇಲ್ಮನವಿ ಸಲ್ಲಿಸ್ಬೋದು.
ಓ
ಅದಕ್ಕೆ ಏನು ಅಡ್ಡಿ ಇಲ್ಲ. ಅದು ಕಾನೂನು ರೀತಿಯ ಅಂಬೇಡ್ಕರ್ ಬರೆದಿರ್ತಕ್ಕಂಥ ರೀತಿಯೇ ಅದು.
ಹ್ಞೂ
ಎಂಥ ತಪ್ಪಿತಸ್ಥನಿಗೂ ನ್ಯಾಯ ಪಡೆದುಕೊಳ್ಳುವ ಅವಕಾಶ ಇದೆ, ತಪ್ಪನ್ನ ಮಾಡದೇ ಇದ್ದಲ್ಲಿ.
ಹ್ಞೂ ಓಕೆ ಓಕೆ ಹಾಂ ಹಾಂ
ಅದು ಸಂಪೂರ್ಣ ರೀತಿಯ ಸಾಕ್ಷ್ಯಾಧಾರಗಳು ಬೇಕಷ್ಟೇ. ಸಾಕ್ಷ್ಯಾಧಾರಗಳು ಇಲ್ಲದಿದ್ದಲ್ಲಿ ಏನು ಮಾಡೋಕ್ಕಾಗಲ್ಲ.
ಸಾಕ್ಷಿ ಪುರಾವೆ ಎಲ್ಲವನ್ನು ಇಟ್ಕೊಂಡು ಗೆದ್ದರೆ ಗೆಲ್ಬೋದು.
ಹ್ಮ್ ಹ್ಮ್.
ಇಲ್ಲ ಪುರಾವೆಗಳು ಏನಿಲ್ಲ, ಸಾಕ್ಷಿಗಳಿಲ್ಲ ಅಂತಂದರೆ ಖಂಡಿತ ಶಿಕ್ಷೆ ಇದ್ದೇ ಇರುತ್ತೆ.
ಓಕೆ ಸರ್, ಇಷ್ಟ ತನಕ ಒಂದು ಪ್ರಜ್ವಲ್ ರೇವಣ್ಣ ಅವರನ್ನ ಒಂದು ಜೀವಾವಧಿ ಶಿಕ್ಷೆಗೆ ಒಳಪಡಿಸಿದಂತಹ ಆ ಒಂದಷ್ಟು ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಂಡ್ರಿ. ಹಾಗಾಗಿ ತಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್. ನಮಸ್ಕಾರ ಸರ್.
ಧನ್ಯವಾದ.